ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಾನು ನಿಮಗೆ ಇವತ್ತು ಒಂದು ಕಿವಿ ಮಾತನ್ನು ಹೇಳಲಿಕ್ಕೆ ಬಂದಿದ್ದೀನಿ. ಕಿವಿ ಮಾತು ಅಂತಂದರೆ, ಈಗ ಮೊದಲನೇ ಹೆಂಡತಿ ಸತ್ತೋಗಿರ್ತಾಳೆ ಅಥವಾ ಡೈವರ್ಸ್ ಕೊಟ್ಟಿರ್ತಾಳೆ, ಏನೋ ಒಂದು ಮಾಡಿರ್ತಾಳೆ. ಒಟ್ಟು ಮೊದಲನೇ ಹೆಂಡತಿ ನಿಮ್ಮ ಹತ್ರ ಇಲ್ಲ. ಈಗ ಎರಡನೇ ಮದುವೆ ಆಗ್ಬೋದಾ ಆಗಬಾರ್ದಾ, ಆದರೆ ಏನಾಗುತ್ತೆ, ಆಗದೇ ಏನಾಗುತ್ತೆ, ಇದು ಹೆಣ್ಣು ಗಂಡು ಇಬ್ಬರಿಗೂ ಅನ್ವಯಿಸುತ್ತೆ. ಆದರೆ ಗಂಡು ಮಕ್ಕಳನ್ನ ಜಾಸ್ತಿ ಫೋಕಸ್ ಮಾಡಿ ಹೇಳ್ತಾ ಇದ್ದೀನಿ. ಸ್ನೇಹಿತರೆ ಬನ್ನಿ, ಎರಡನೇ ಮದುವೆ ಆಗ್ಬಹುದಾ ಅನ್ನೋದಾದರೆ ಅದು ನಿಮ್ಮಿಷ್ಟ. ಆದರೆ ಏನಾಗುತ್ತೆ ಅನ್ನೋದು ಹೇಳ್ತಿದ್ದೀನಿ. ಅವಳಿಗೊಂದು ಮಗು, ನಿಮ್ಗೊಂದು ಮಗು ಇದ್ದರೆ ಅಂದರೆ ನೋಡಿ, ನೀವು ಒಂದು ಹುಡುಗಿನ ಎರಡನೇ ಮದುವೆ ಆಗಕ್ಕೆ ಅಂತ ಹೋಗ್ತಿರ್ತೀರಿ. ಅವಳಿಗೂ ಕೂಡ ಒಂದು, ಅವಳು ಕೂಡ ಗಂಡನ ಬಿಟ್ಟವಳು ಅಥವಾ ಗಂಡ ಸತ್ತೋಗಿರೋವಳು ಆಗಿರ್ತಾಳೆ. ಅವಳಿಗೂ ಒಂದು ಮಗು ಇರುತ್ತೆ, ನಿಮಗೂ ಒಂದು ಮಗು ಇರುತ್ತೆ. ಈ ಥರ ಇದ್ದಾಗ ಆಗೋದಕ್ಕಿಂತ ಆಗದೆ ಇರೋದೇ ಬೆಸ್ಟು ಅಂತ ಹುಡುಗಿನ. ಯಾಕೆ ಗೊತ್ತಾ, ನಿಮ್ಗೊಂದು ಮಗು ಇರುತ್ತೆ, ಆಗ ಅವಳು ಆ ಮಗುವನ್ನು ನನ್ನ ಮಗು ಅಂತ ನೋಡ್ಕೊತಾಳೆ ಅನ್ನೋದು ಯಾವ ಗ್ಯಾರಂಟಿನೂ ಇಲ್ಲ. ಯಾಕಪ್ಪ ಅಂದರೆ ಇದು ಮನುಷ್ಯನ ಸಹಜ ಗುಣ. ಆ ಮಗು ಒಂದು ವೇಳೆ ಮಗು ಎಲ್ಲಾದರೂ ಟಾಯ್ಲೆಟ್ ಮಾಡ್ಕೊಂತು, ರೀಸರ್ಸ್ ಮಾಡ್ಕೊಂತು ಅಂತಂದರೆ, ಅದು ನನ್ನ ಮಗು ಅಲ್ಲ, ಬೇರೆಯವ್ರ ಮಗುದೆಲ್ಲ ನಾನ್ಯಾಕೆ ತೊಳಿಲಿ ಅನ್ನೋ ಒಂದು ಮಾನವ ಸಹಜ ಗುಣ ಆಕೆಗೆ ಬಂದ್ಬಿಡುತ್ತೆ. ನಿಮಗೂ ಕೂಡ ಅಷ್ಟೇ, ಅವಳ ಮಗು ಏನಾದರೂ ತಂದು ಕೇಳ್ತು, ತಂದು ಕೊಡಬೇಕು ಅಂದರೆ, ಅವಳ ಮಗು ಅಲ್ಲ, ನಾನು ಯಾಕೆ ಕೊಡಿಸ್ಲಿ ಅನ್ನೋದು ಸ್ವಲ್ಪ ದಿವಸ ಇಲ್ಲದೆ ಇರ್ಬೋದು. ಒಂದು 3-4 ವರ್ಷ ಆದಮೇಲೆ ಸಾಮಾನ್ಯವಾಗಿ ಬಂದೇ ಬರುತ್ತೆ. ಆಮೇಲೆ ಸಂಸಾರದಲ್ಲಿ ಜಗಳ ಅನ್ನೋದು ಸಾಮಾನ್ಯ ಆಗುತ್ತೆ. ಜಗಳ ಆದಂಥ ಟೈಮ್ನಲ್ಲಿ ಇಂಥವೆಲ್ಲ ಬಂದ್ಬಿಡ್ತವೆ. ಸೊ ಅದರಿಂದ ಆದಷ್ಟು ನಿಮ್ಗೊಂದು ಮಗು ಇದ್ದರೆ ಇನ್ನೊಂದು ಮದುವೆನ ಅವಾಯ್ಡ್ ಮಾಡೋದೇ ಬೆಸ್ಟು. ಮಗು ಇಲ್ಲ ಅಂದರೆ ಮೋಸ್ಟ್ಲಿ ಆಗ್ಬೋದು, ಆದರೆ ಮಗು ಇಲ್ಲ ಇದೆ ಅಂದರೆ ಆ ಮಗುಗೋಸ್ಕರ ನೀವು ಬದುಕಬೇಕಾಗುತ್ತೆ ಇನ್ನೊಂದು ಮದುವೆ ಆಗದಂಗೆ. ಸ್ನೇಹಿತರೆ, ಈಗಾಗಲೇ ಹಣಕಾಸಿನಲ್ಲಿ ಸಮಸ್ಯೆಯಲ್ಲಿ ಬೇಸತ್ತು ಹೊಲ್ಟೋಗಿದ್ರೆ ನೋಡಿ, ಈಗ ನೀವು ಇರ್ತೀರಿ, ನಿಮ್ಮ ಹತ್ರ ಹಣ ಇಲ್ಲ ಅಂತ ಹೇಳ್ಬಿಟ್ಟು ಇನ್ನೊಬ್ಳು ಬಿಟ್ಟೋಗಿರ್ತಾಳೆ ಒಬ್ಳು. ಆಗ ನೀವೇ ಹಣಕಾಸು ಇಲ್ದಿರಾ ಇರ್ತೀರಾ. ಆಗ ಇನ್ನೊಂದು ಮದುವೆ ಆಗೋದಕ್ಕಿಂತ ಆಗದಂಗಿರೋದೇ ಬೆಸ್ಟು. ಯಾಕೆ ಗೊತ್ತಾ, ಮೊದಲನೇ ಹೆಂಡ್ತಿನೇ ಹಣಕಾಸು ಇಲ್ಲ ಅಂತ ಬಿಟ್ಟೋಗಿದ್ದಾಳೆ ಅಂದರೆ ಎರಡನೇ ಹೆಂಡ್ತಿ ಯಾವ ಥರದವಳು ಬರ್ತಾಳೋ ಗೊತ್ತಿಲ್ಲ. ಬಟ್ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಯಾವುದಾದ್ರೂ ಒಂದು ಗಲಾಟೆ ಆದಾಗಲೆಲ್ಲ ನಿಮಗೆ ಅಂಗಿಸ್ತಾ ಇರ್ತಾಳೆ. ಸಂಸಾರ ಆದಮೇಲೆ ಗಲಾಟೆ ಬಂದೇ ಬರ್ತವೆ, ಆವಾಗ ಅಂಗಿಸ್ತಾ ಇರ್ತಾಳೆ ಏನಂತ, ನಾನು ನಿನ್ನ ಕಟ್ಕೊಂಡಿದ್ದು, ಅವಳು ಯಾವಳ ಬಿಟ್ಟೋಗ್ಬಿಟ್ಲಲ್ಲ, ನಾನು ಆ ಥರ ಮಾಡಲಿಲ್ವಲ್ಲ, ಈ ಥರ ಅಂಗಿಸ್ತಲೇ ಇರ್ತಾರೆ. ಆಗ ನಿಮ್ಮ ಮನಸ್ಸಿಗೆ ಆಲ್ವೇಸ್ ಬೇಜಾರಾಗ್ತಾ ಇರುತ್ತೆ. ಸೊ ಅದರಿಂದ ಅವಾಯ್ಡ್ ಮಾಡೋದೇ ಬೆಸ್ಟು. ಹಣಕಾಸಿನ ಕೊರತೆ ಇದ್ದರೆ, ಹಣಕಾಸು ಚೆನ್ನಾಗಿದೆ ಅಂದರೆ ನಿಮಗೂ ಒಂದು ಮಗು ಇಲ್ಲ ಅಂದರೆ ಆಗಬಹುದು ಇನ್ನೊಂದು ಮದುವೆನ. ಅದು ಫಸ್ಟ್ ಹ್ಯಾಂಡ್ ಆಗಿರ್ಬೋದು, ಸೆಕೆಂಡ್ ಹ್ಯಾಂಡ್ ಆಗಿರ್ಬೋದು, ಅಂದರೆ ಫ್ರೆಷರ್ಸ್ ಆಗಿರ್ಬೋದು, ಆಲ್ರೆಡಿ ಡೈವರ್ಸ್ ಆರ್ ಇನ್ನು ಆಗಿರ್ಬೋದು, ಆಗಬಹುದು. ಮತ್ತು ಅವಳಿಗೊಂದು ಮಗು ಇದ್ದರೆ ಅವಳ ಮಗುನ ನನ್ನ ಮಗು ಅಂತ ನೋಡ್ಕೊಳ್ಳೋ ಗುಣ ನಿಮ್ಮಲ್ಲಿದ್ದರೆ ಮಾತ್ರ ಆಗಬೇಕು. ಮತ್ತು ಲೈಂಗಿಕಾಸಕ್ತಿಗೋಸ್ಕರ ಆಗಬೇಡಿ. ನೋಡಿ, ಕೆಲವ್ರಿಗೆ ಹೆಂಗಪ್ಪ ಅಂದರೆ, ಮೊದಲಿನ ಹೆಂಡತಿ ಸತ್ತೋಗಿರ್ತಾಳೆ ಅಥವಾ ಡೈವರ್ಸ್ ಏನೋ ಆಗಿರುತ್ತೆ. ಎರಡನೇ ಮದುವೆ ಆಗ್ಬೇಕಂತಿರ್ತಾರೆ. ಯಾಕಪ್ಪ ಅಂದರೆ ಲೈಂಗಿಕ ಆಸಕ್ತಿ ಅದನ್ನು ಕಂಟ್ರೋಲ್ ಮಾಡ್ಕೊಳಕ್ಕಾಗಿರಲ್ಲ. ಸೊ ಅದಕ್ಕೋಸ್ಕರ ನೀವು ಆಗಕ್ಕೆ ಹೋಗಬೇಡಿ ಸ್ನೇಹಿತರೆ. ಯಾಕೆ ಗೊತ್ತಾ, ಹಿಂಗೆ ಅಂದರೆ ಒತ್ತಿನ ಕುಳಿಗೋಸ್ಕರ ವರ್ಷದ ಕುಳು ಕಳ್ಕೊಂಡ್ರು ಅಂತ ಒಂದು ಗಾದೆ ಇದೆ. ಹಂಗೆ ಯಾವುದೋ ಒಂದು 3-4 ನಿಮಿಷದ ಕಾಮತೃಷೆಗೋಸ್ಕರ ಮದುವೆ ಆಗಿಬಿಟ್ಟು ಇನ್ನೊಂದು ಮದುವೆ ಆಗಿಬಿಟ್ಟು ಆಮೇಲೆ ನೀವು ನಿಜಕ್ಕೂ ಅನಿಸುತ್ತೆ ಅದೆಲ್ಲ ಅದಕ್ಕೋಸ್ಕರನೇ ನೀವು ಮದುವೆ ಆಗಿದ್ರೆ ಅದು ತೀರಿದ ಮೇಲೆ ಅನಿಸುತ್ತೆ ಮಾರನೇ, ಅಯ್ಯೋ ಇಷ್ಟಕ್ಕೆಲ್ಲ ಯಾಕಪ್ಪ ಆಗಬೇಕಿತ್ತು, ಇಷ್ಟೊಂದು ರಿಸ್ಕ್ ಯಾಕೆ ತಗೋಬೇಕಿತ್ತು ಅಂತ ಅನಿಸುತ್ತೆ. ಆ ಥರ ಅನ್ನಿಸ್ಬಾರ್ದು ಅಂದರೆ ಮದುವೆ ಆಗದಂಗಿರೋದೇ ಬೆಸ್ಟು. ಅದನ್ನು ಆಲ್ಮೋಸ್ಟು ಅವಾಯ್ಡ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನಿನ್ನ ಹೆಂಡತಿ ನಿನ್ನಿಂದ ಸತ್ತೋಗಿದ್ರೆ ಆಗಬೇಡಿ. ಅಂದರೆ ಉದಾಹರಣೆಗೆ ಹೆಂಗೆ ಅಂದರೆ, ನಿನ್ನ ಹೆಂಡತಿ ಸಾವಿಗೆ ನೀನೇ ಕಾರಣ ಆಗಿರ್ತೀಯ. ಯಾವ ಥರ ಅಂದರೆ, ನೀನು ಕುಡಿದು ಬರ್ತಿರ್ತೀಯ, ಅಥವಾ ಸಾವಿಗೆ ಕಾರಣ ಆಗಿರ್ಬೋದು, ಡೈವರ್ಸಿಗೆ ಕಾರಣ ಆಗಿರ್ಬೋದು. ನೀನು ಕುಡಿದು ಬರ್ತಿರ್ತೀಯ, ಅವಳಿಗೆ ಇಷ್ಟ ಆಗಿರಲ್ಲ, ಯಾವಾಗಲೂ ವಾಸನೆ, ನೀನು ದುರಾಭ್ಯಾಸಗಳ ದಾಸನಾಗಿರ್ತೀಯ, ಯಾವ ಹೆಣ್ಣು ತಾನೇ ನಿನ್ನ ಪಕ್ಕಕ್ಕೆ ಬರ್ತಾಳೆ ಹೇಳು. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ಅವಳು ಡೈವರ್ಸ್ ತಗೊಳ್ಳೋದೇ ಆ ವಿಷಯಕ್ಕೋಸ್ಕರ ತಗೊಂಡಿರ್ತಾಳೆ. ಅವನ ಹತ್ರಕ್ಕೆ ಹೋಗೋಕ್ಕಾಗಲ್ಲ, ಯಾವಾಗಲೂ ಕೆಟ್ಟ ವಾಸನೆ ಹೆಂಗೆ ಬರೋದು ಅಂತ ಹೇಳ್ತಿರ್ತಾಳೆ. ಇದೆಲ್ಲ ಇದ್ಮೇಲೆ ಇನ್ನೊಂದು ಹೆಂಡತಿ ನಿನ್ನ ಹತ್ರ ಹೆಂಗೆ ಬರ್ತಾಳೆ, ಅವಳು ನಿನ್ನ ಹತ್ರ ಜಗಳಾಡಲ್ಲ ಅನ್ನೋದು ಯಾವ ಗ್ಯಾರಂಟಿ? ಇಲ್ಲ ಅಂದರೆ ನೀನು ಆ ದುರಾಭ್ಯಾಸಗಳನ್ನು ಬದಲಾವಣೆ ಮಾಡಿಕೊಂಡು ಆಮೇಲಾಗು. ಇಲ್ಲ ಅಂದರೆ ದುರಾಭ್ಯಾಸ ನಾನು ಬಿಡೋಕ್ಕಾಗಲ್ಲ ಅಂದ್ರೆ ಹಾಗೇ ಇರು, ಮದುವೆ ಆಗಕ್ಕೆ ಹೋಗ್ಬೇಡ. ಯಾಕಪ್ಪ ಅಂದರೆ ಮುಂದೆ ನಿನ್ನಿಂದ ಬೇರೆಯವ್ರಿಗೆ ತೊಂದರೆ, ಪ್ಲಸ್ ನಿನಗೂ ತೊಂದರೆ ಅದು ಮುಂದೆ. ಸೊ ಅದರಿಂದ ಹೇಳ್ತಾ ಇದ್ದೀನಿ, ಇಂತಹವರು ಆಗ್ದಂಗಿರೋದೇ ಬೆಸ್ಟು. ಮತ್ತು ಕಾಯಿಲೆಯಿಂದ ಬಳಲುತ್ತಿದ್ದರೆ, ನೀವು ಯಾವುದಾದ್ರೂ ಒಂದು ಕಾಯಿಲೆಯಿಂದ ಬಳಲುತ್ತಿದ್ದೀರಾ, ಅದು ನಿಮಗೆ ಗೊತ್ತು ಅಂದರೆ ಇನ್ನೊಬ್ರ ಜೀವನನ ಹಾಳು ಮಾಡ್ಲಿಕ್ಕೆ ಹೋಗಬೇಡಿ. ನಮ್ಮ ದೇಶದಲ್ಲಿ ಹೆಂಗಪ್ಪ ಅಂದರೆ ಮೆಡಿಕಲ್ ಸರ್ಟಿಫಿಕೇಟ್ ಕೇಳೋವಷ್ಟು ಬುದ್ಧಿವಂತರು ಯಾರೂ ಆಗಿಲ್ಲ. ಬುದ್ಧಿವಂತರಾಗಿಲ್ಲ ಅನ್ನೋದಕ್ಕಿಂತ ಆ ಥರ ಅಷ್ಟೊಂದು ಅಪ್ಡೇಷನ್ ಯಾವುದೂ ಆಗಿಲ್ಲ. ಬೇಕಾದರೆ ಜಾತಕ ಕೇಳ್ತಾರೆ, ಅದು ಇದು ಕೇಳ್ತಾರೆ, ಯೂಸ್ಲೆಸ್ಗಳು ಅವೆಲ್ಲ ಜಾತಕ ಕೇಳೋದು. ಆದರೂ ಕೂಡ ನನ್ನ ಪ್ರಕಾರ ಯೂಸ್ಲೆಸ್ ಅಪ್ಪ, ನಿಮ್ಮ ಪ್ರಕಾರ ಏನು ಅನ್ಸುತ್ತೋ ನೀವು ಇದು ಮಾಡ್ಕೊಳ್ಳಿ. ಜಾತಕ ನೋಡಿದಿರಾ ಕದ್ದೋಗಿ ಮದುವೆ ಆದವರು ತುಂಬ ಚೆನ್ನಾಗಿ ಜೀವನ ಮಾಡ್ತಾ ಇದ್ದಾರೆ. ಸೊ ಮೆಡಿಕಲ್ ಚೆಕಪ್ಪನ್ನು ಯಾಕೆ ಮಾಡಿಸಲ್ಲ ಅಥವಾ ಮೆಡಿಕಲ್ ಸರ್ಟಿಫಿಕೇಟನ್ನು ಕೇಳೋವಂಥ ಇದಕ್ಕೆ ಬೆಳೆದಿಲ್ಲ. ನಿಮಗೆ ನೀವು ನಾನು ಕಾಯಿಲೆಯಿಂದ ಬಳಲ್ತಿದ್ದೀನಿ ಅಂದರೆ ಇನ್ನೊಬ್ರು ಲೈಫ್ ಹಾಳು ಮಾಡೋಕೆ ಹೋಗ್ಬೇಡಿ. ನೀವು ಎಷ್ಟೇ ಒಳ್ಳೆಯವರಾಗಿದ್ರು ಕೂಡ ಅವ್ರಾಗ ಅವ್ರ ಕಣ್ಣಿಗೆ ನೀವು ಕೆಟ್ಟವ್ರ ಥರನೇ ಕಾಣ್ತೀರಿ. ಸೊ ಇದಿಷ್ಟು ಆಗಿತ್ತು. ಈ ಥರ ಇದ್ದರೆ ಯಾಕೆ ಮದುವೆ ಆಗಬಾರ್ದು ಅಂತ. ಆದರೆ ಯಾವಾಗ ಮದುವೆ ಆಗ್ಬೋದು ಅಂತ ಹೇಳ್ತಾ ಹೋಗ್ತೀನಿ ನೋಡಿ. ಮೊದಲನೇ ಕಾರಣನೇ ಮತ್ತೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಅವಳಿಗೊಂದು ಮಗು ನಿಮ್ಗೊಂದು ಮಗು ಇದ್ದರೆ ಮದುವೆ ಆಗಬೇಡಿ ಅಂತ ಹೇಳಿದ್ದೆ. ಆದರೆ ಮದುವೆ ಆಗೋದಾದರೆ ಆಗಿ, ಯಾವಾಗ ಗೊತ್ತಾ, ಅವಳ ಮಗುನೂ ಕೂಡ ನಿನ್ನ ಮಗು ಅಂತ ನೋಡ್ಕೊಳ್ಳೋ ಅಂತಹ ಮನಸ್ಸು ನಿಮಗಿದ್ರೆ, ಆಗಿ. ಅವಳಿಗೂ ಕೂಡ ಕೇಳಿ, ಅವಳಿಗೂ ಕೂಡ ನನ್ನ ಮಗುನ ನಿನ್ನ ಮಗು ಅಂತ ಅಂದ್ಕೊಂಡು ನೋಡ್ಕೊಳ್ಳೋವಂತಹ ಒಂದು ಮನಸ್ಥಿತಿ ಇದೆಯಾ ಅಂತ ಕೇಳಿ. ಹಂಗಿದ್ರೆ ಮಾತ್ರ ಮದುವೆ ಆಗಿ, ಇಲ್ಲ ಅಂದರೆ ಆಗಬೇಡಿ. ಮತ್ತು ಈಗಾಗಲೇ ಹಣಕಾಸಿನಲ್ಲಿ ಬೇಸತ್ತಿದ್ರೆ ಹಣಕಾಸು ವ್ಯವಸ್ಥೆಯನ್ನು ಸರಿ ಮಾಡ್ಕೊಳ್ಳಿ. ಆಮೇಲೆ ಇನ್ನೊಬ್ಳು ಬಿಟ್ಟೋದಾಗ ಏ ಹುಡುಗಿರೆಲ್ಲ ದುಡ್ಡು ನೋಡ್ಕೊಂಡ್ ಬರ್ತಾರೆ ಮಗ ಅಂತ ಅನ್ಬೇಡಿ. ಹಣಕಾಸಿನ ಒಂದು ಆರ್ಥಿಕ ವ್ಯವಸ್ಥೆಯನ್ನು ಸರಿದೂಗಿಸ್ಕೊಂಡು ಆಮೇಲಾಗಿ. ಮತ್ತು ಅನಾವಶ್ಯಕವಾಗಿ ಮದುವೆಗೆಲ್ಲ ಜಾಸ್ತಿ ಜಾಸ್ತಿ ಡಮಾಲ್ ಡಿಮಿಲ್ ಅಂತ ಖರ್ಚು ಮಾಡೋಕೆ ಹೋಗಬೇಡಿ. ಖರ್ಚು ಮಾಡಿ ಇದನ್ನ ಹಾಳು ಮಾಡ್ಕೊಳಕ್ಕೆ ಹೋಗಬೇಡಿ. ಮತ್ತು ಲೈಂಗಿಕ ಆಸಕ್ತಿಗೋಸ್ಕರ ಮದುವೆ ಆಗಬೇಡಿ. ನೋಡಿ, ಅವಳು ಕೂಡ ಅದೇಕ್ಕೆ ಆಗಿರ್ತಾಳೆ, ಲೈಂಗಿಕ ಆಸಕ್ತಿ ಆ ಥರ ಏನ್ಬಿಟ್ಟು ಆ ಥರ ಮದುವೆ ಆಗ್ಲಿಕ್ಕೆ ಹೋಗಬೇಡಿ. ಲೈಂಗಿಕ ಆಸಕ್ತಿ ಅನ್ನೋದು ಒಂದೇ ಜೀವನದ ಧ್ಯೇಯ ಆಗಿರಲ್ಲ. ಮತ್ತೆ ಯಾವಾಗ ಆಗ್ಬೋದು ಅಂದರೆ ಲೈಂಗಿಕ ಆಸಕ್ತಿಗೂ ಬೇಕಾದರೆ ಮದುವೆ ಆಗಿ, ಅಂದರೆ ಅದೊಂದೇ ದೃಷ್ಟಿ ಇರಬಾರ್ದು ನಿಮ್ಮ ಹತ್ರ. ಒಂದು ವೇಳೆ ನಿಮಗೆ ಮಗು ಇಲ್ಲ ಅಂತಂದರೆ ಇನ್ನೊಂದು ಮದುವೆ ಆಗಿ, ಅವಳಿಗೂ ಮಗು ಇಲ್ಲ ಅಂದರೆ ಆಗಿ. ಅದನ್ನು ಕೂಡ ಜಾಸ್ತಿ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಅದನ್ನು ಓಪನ್ ಆಗಿ ಹೇಳ್ಕೊಳ್ತೀವಿ ನಾವು ಕೂಡ. ಕೆಲವರು ಓಪನ್ ಆಗಿ ಹೇಳ್ಕೊಳ್ದೇ ಇರ್ಬೋದು, ನಾನು ಹೇಳ್ಕೊಳ್ತೀನಿ. ಅದನ್ನು ಕೂಡ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಆಗಲ್ಲ. ಆದರೆ ಅದೊಂದೇ ಉದ್ದೇಶಕ್ಕಾಗಬೇಡಿ. ಮತ್ತು ನಿನ್ನಿಂದ ನಿನ್ನ ಹೆಂಡತಿ ಸತ್ತೋಗಿದ್ರೆ ಆಗಬೇಡಿ ಅಂತ ಹೇಳಿದ್ದೆ. ಈ ಥರ ಅಂದರೆ ಕುಡಿತ ಮತ್ತು ಒಡೆತ ಇಂಥವಿದ್ರೆ ನೀವು ಆ ಕುಡಿತವನ್ನು ಸಂಪೂರ್ಣವಾಗಿ ಬಿಡಿ. ಅಥವಾ ಗುಟ್ಕಾ, ಪಾನ್ ಪರಾಗ್, ಇನ್ನೂ ಏನೇನೋ ಇದಾವಲ್ಲ ಬ್ಯಾಡ್ ಹ್ಯಾಬಿಟ್ಸು, ವಿಮಲ್ಲು ಗಿಮಲ್ಲು ಅವೆಲ್ಲ, ಆಮೇಲೆ ಜೂಜು ಮೋಜು, ಅವನ್ನೆಲ್ಲ ನೀವು ಝೀರೋ ಮಾಡ್ಕೊಳ್ಳಿ. ಝೀರೋ ಮಾಡಿಕೊಂಡು ನಾನು ಒಬ್ಬ ಜವಾಬ್ದಾರಿಯುತ ಮನುಷ್ಯನಾಗಿದ್ದೀನಿ ಅನ್ನೋದಾದರೆ ಇನ್ನೊಂದು ಹೆಜ್ಜೆ ಮುಂದೆ ಇಡಿ. ಇಲ್ಲ ಅಂದರೆ ಅವನ್ನ ಮಾಡಿಕೊಂಡು ಆರಾಮಾಗಿ ಲೈಫ್ ಎಂಜಾಯ್ ಮಾಡಿಕೊಂಡು ಒಂದು 50-55 ವರ್ಷಕ್ಕೆ ಸತ್ತೋಗಿ. ಯಾರು ಬೇಡ ಅಂದರು ನಿಮ್ಮನ್ನು? ಮದುವೆ ಆಗ್ದಂಗೂ ಕೂಡ ಆರಾಮಾಗಿರ್ಬೋದು, ಮದುವೆ ಆಗಲೇಬೇಕು ಅಂತ ಏನಿಲ್ಲ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಕಾಯಿಲೆಯಿಂದ ಬಳಲ್ತಾ ಇದ್ದರೆ ಮೊದಲು ಕಾಯಿಲೆಯನ್ನು ಗುಣಪಡಿಸ್ಕೊಳ್ಳಿ. ಗುಣಪಡಿಸ್ಕೊಂಡು ಆಮೇಲೆ ಮದುವೆಯನ್ನು ಆಗಿ. ಸುಮ್ಮನೆ ಒಂದು ಹೆಣ್ಣು ಮಗುವನ್ನು ಜೀವನವನ್ನು ಹಾಳು ಮಾಡಬೇಡಿ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನಿಮಗೆ ಮದುವೆಯಲ್ಲಿ ಆಸಕ್ತಿ ಇದ್ದರೆ ಮಾತ್ರ ಆಗಿ. ಕೆಲವರು ಯಾಕೆ ಮದುವೆ ಆಗ್ತಾರೆ ಗೊತ್ತಾ? ಏ ಜನವೆಲ್ಲ ಆಡ್ಕೆಂತವ್ರಪ್ಪ, ಇನ್ನೂ ಮದುವೆ ಇಲ್ಲ ಇವಂದು, ಇನ್ನೂ ಮದುವೆ ಇಲ್ಲ ಅಂತ ಆಗಿಬಿಡ್ತಾರೆ. ಜನಗಳ ಒಂದು ಪ್ರೆಷರ್ಗೋಸ್ಕರ ಆಗಬೇಡಿ.
ಜನಗಳು ಹೆಂಗಿದ್ರು ಮಾತಾಡ್ತಾರೆ ಮರಯ, ಮದುವೆ ಆದ್ರೂ ಮಾತಾಡ್ತಾರೆ, ಮದುವೆ ಆಗದಿದ್ರು ಮಾತಾಡ್ತಾರೆ, ಕರ್ಗಿದ್ರು ಮಾತಾಡ್ತಾರೆ, ಬೆಳಗಿದ್ರು ಮಾತಾಡ್ತಾರೆ, ಹೈಟ್ ಇದ್ರು ಮಾತಾಡ್ತಾರೆ, ಕುಳ್ಳ ಇದ್ರು ಮಾತಾಡ್ತಾರೆ. ಸೊ ಜನಗಳ ಮಾತಿಗೆ ಕಿವಿಗೊಡದೆ ಕೇಳಿಸ್ಕೊಂಡ್ರೂ ಕೂಡ ಅಲ್ಲೇ ಬಿಸಾಕಿ, ಈ ಕೇಳಿಸ್ಕೊಂಡಿದ್ದ ಇಲ್ಲಿಗೆ ಹಾಕ್ಕೊಂಡು ಕೊರಗಬೇಡಿ, ಅದಕ್ಕೋಸ್ಕರ ನಿಮ್ಮ ಜೀವನ ಹಾಳು ಮಾಡ್ಕೋಬೇಡಿ. ಈಗಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ಒಂದು ಮಾಹಿತಿ ತುಂಬ ಒಳ್ಳೆಯದು ಅನ್ನಿಸ್ತಾ ಇದೆ, ನನ್ನ ಪ್ರಕಾರ ಒಳ್ಳೆಯದು ಅನ್ನಿಸ್ತಾ ಇದೆ. ನೀವು ಚೆನ್ನಾಗಿ ನೋಡ್ತೀರಾ ಅಂತ ಅಂದ್ಕೋತೀನಿ. ಬಟ್ ನಾನು ಹೇಳೋದೇನಪ್ಪ ಅಂತಂದರೆ, ಲೈಫಲ್ಲಿ ಎಂಜಾಯ್ ಆಗಿರಿ. ಮತ್ತು ಹುಡುಗರದಷ್ಟೇ ಹೇಳಿದ್ದೀನಿ, ಲೇಡೀಸ್ದು ಕೂಡ ಒಂದು ಮಾತನ್ನು ಹೇಳ್ತೀನಿ, ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಹೆಣ್ಮಕ್ಳು ಎರಡು ಮದುವೆ ಯಾವಾಗ ಆಗಬೇಕು, ಯಾವಾಗ ಆಗಬಾರ್ದು ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೀನಿ, ಕೇಳ್ತಾ ಹೋಗಿ. ನೆಕ್ಸ್ಟ್ ವಿಡಿಯೋ ಕಮಿಂಗ್ ಸೂನ್, ನೋಡ್ತಾ ಇರಿ. ಇಷ್ಟೇಳಿ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.